ಕೃಷ್ಣನ ನೆನೆದರೆ ಕಷ್ಟ ಒಂದಿಷ್ಟಿಲ್ಲ, ಕೃಷ್ಣಾಯನ ಬಾರದೆ. ನರ ಜನ್ಮ ಬಂದಾಗ ನಾಲಿಗೆ ಇದ್ದಾಗ ಕೃಷ್ಣಾಯನ ಬಾರದೆ.
ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ನಿನ್ನ ಮಕ್ಕಳನ್ನೆಲ್ಲ ಕೊಂದ ಭೀಮನು ಅಸಡ್ಡೆಯಿಂದ ಹಾಕುವ ಕೂಳಿಗೆ ಬಾಲವಲ್ಲಾಡಿಸುತ್ತಾ ಬದುಕಿರುವೆ. ನಿನ್ನವರಿಂದ ಪಾಂಡವರಿಗಾದ ಅನ್ಯಾಯಗಳನ್ನು ಸ್ವಲ್ಪ ಜ್ಞಾಪಿಸಿಕೊ. ಅರಗಿನ ಮನೆಯಲ್ಲಿ ಇಟ್ಟು ಬೆಂಕಿ ಹಾಕಿದುದು, ವಿಷದ ಅನ್ನವನ್ನು ಇಕ್ಕಿದ್ದುದು, ದ್ರೌಪದಿಯ ಮಾನಭಂಗವನ್ನು ಮಾಡಲು ಯತ್ನಿಸಿದ್ದು, ಕಪಟದ ಜೂಜಿನಲ್ಲಿ ಎಲ್ಲವನ್ನೂ ಕದರಿಕೊಂಡು ಅವರನ್ನು ಕಾಡಿಗಟ್ಟಿದ್ದು, ಈ ಅನ್ಯಾಯಗಳು ಒಂದೇ ಎರಡೇ? ಇಂಥ ಅನ್ಯಾಯಕ್ಕೆ ಒಳಗಾದವರ ಕೈಯಿಂದಲೇ ನೀನು ಹೊಟ್ಟೆ ಹೊರೆಯುತ್ತಾ ಬದುಕಿರಬಹುದೇ? ಅಣ್ಣ, ಇನ್ನು ಈ ದುಸ್ಥಿತಿಯನ್ನು ಕೊನೆಗಾಣಿಸು. ಬಾ ನನ್ನೊಡನೆ, ನಡಿ ಅರಣ್ಯಕ್ಕೆ ಹೋಗೋಣ ಎಂದು ಕೇಳಿದನು. ವಿದುರನ ನುಡಿಗಳಿಂದ ಕುರುಡರಾಜನ ಒಳಗಣ್ಣು ತೆರೆಯಿತು. ಆತನು ಉದ್ಧಾರಕ್ಕೆ ಹೆದ್ದಾರಿಯಂತಿರುವ ಅರಣ್ಯ ಮಾರ್ಗವನ್ನು ಹಿಡಿದನು. ಮಹಾಪತಿವ್ರತೆಯಾದ ಗಾಂಧಾರಿ ದೇವಿಯು ಗಂಡನನ್ನು ಹಿಂಬಾಲಿಸಿದಳು. ಮರುದಿನ ಬೆಳಗ್ಗೆ ಧರ್ಮರಾಯನು ಎಂದಿನಂತೆ ಗುರುವಂದನೆಗೆಂದು ಧೃತರಾಷ್ಟ್ರನ ಅರಮನೆಗೆ ಹೋದನು. ಅದು ಬರಿದಾಗಿತ್ತು. ಅವರು ಎಲ್ಲಿಗೆ ಹೋದರೆಂಬುದೇ ತಿಳಿಯದೆ ಆತನು ಪೇಚಾಡುತ್ತಿರಲು ದುಃಖ ಸಮುದ್ರದಲ್ಲಿ ಮುಳುಗಿದ್ದ ಆತನನ್ನು ತೇಲಿಸುವ ನಾವೆಯಂತೆ ನಾರದರು ಅಲ್ಲಿ ಕಾಣಿಸಿಕೊಂಡು, ಅಯ್ಯ, ಏಕೆ ದುಃಖಿಸುವೆ? ಜನರನ್ನು ಜೊತೆಗೂಡಿಸುವವನು ಭಗವಂತ, ಅಗಲಿಸುವವನು ಭಗವಂತ. ಈ ಜಗತ್ತು ಸ್ಥಿರವೇ? ಸ್ಥಿರವಾದುದಕ್ಕೆ ನಾಶವೆಲ್ಲಿಯದು? ಇದು ಅಸ್ಥಿರವೆನ್ನುವುದಾದರೆ ಅದಕ್ಕಾಗಿ ಅಳುವುದು ಅವಿವೇಕ. ನಿನ್ನನ್ನು ಅಗಲಿ ಮುಪ್ಪಿನ ಮುದುಕರಾದ ಧೃತರಾಷ್ಟ್ರ ಗಾಂಧಾರಿಯರು ಹೇಗೆ ಬದುಕಬಲ್ಲರೆಂದು ಅಳುವೆಯಲ್ಲವೇ? ಅಜ್ಞಾನದಿಂದ ಬಂದಿರುವ ಈ ಮೋಹವನ್ನು ಬಿಡು. ನಿನ್ನ ದೇಹವೇ ನಿತ್ಯವಲ್ಲ, ಇನ್ನು ಉಳಿದವರಿಗಾಗಿ ಏಕೆ ಅಳುವೆ? ಪಂಚಭೂತಗಳಿಂದಾದ ಈ ದೇಹ ಕಾಲ, ಕರ್ಮ, ಗುಣಗಳಿಗೆ ಅಧೀನವಾದುದು. ವಿವೇಕಿಗಳಾದವರು ಅದರ ನಾಶಕ್ಕಾಗಿ ಅಳುವುದಿಲ್ಲ. ಎಲ್ಲರೂ ಮೃತ್ಯುವಿಗೆ ತುತ್ತಾಗುವವರೇ.
ಸಾಕ್ಷಾತ್ ಭಗವಂತನೇ ಆಗಿರುವ ಶ್ರೀಕೃಷ್ಣನು ಇನ್ನು ಕೆಲವು ದಿನಗಳಲ್ಲಿ ದೇಹತ್ಯಾಗ ಮಾಡುವನು. ಆದ್ದರಿಂದ ಅಸ್ಥಿರವಾದ ದೇಹಕ್ಕಾಗಿ ಅಳುವುದು ಸಲ್ಲದು. ನಿಮ್ಮ ತಂದೆಯಾದ ಧೃತರಾಷ್ಟ್ರನು ಗಾಂಧಾರಿ ವಿದುರನೊಡನೆ ಹಿಮಾಲಯದ ತಪ್ಪಲಿನಲ್ಲಿರುವ ಋಷ್ಯಾಶ್ರಮದಲ್ಲಿ ನೆಲೆಸಿ ಸಕಲೇಂದ್ರಿಯ ವಿಷಯಗಳನ್ನು ಗೆದ್ದು ಆತ್ಮರಾಮನಾಗಿರುವನು. ಇಂದಿಗೆ 5ನೇ ದಿನ ಆತನ ದೇಹವು ತ್ರೇತಾಗ್ನಿಗೆ ಆಹುತಿಯಾಗುವುದು. ಗಾಂಧಾರಿಯು ಅದೇ ಅಗ್ನಿಯನ್ನು ಪ್ರವೇಶಿಸಿ ದೇಹತ್ಯಾಗ ಮಾಡುವಳು. ವಿದುರನು ತೀರ್ಥಯಾತ್ರೆ ಹೋಗುವನು ಎಂದು ತಿಳಿಸಿದರು. ಮಹಾನುಭಾವರಾದ ಅವರ ಮಾತಿನಿಂದ ಧರ್ಮರಾಯನ ಚಿಂತೆ ದೂರವಾಯಿತು. ಸಂಸಾರದಲ್ಲಿ ಚಿಂತೆಗೆ ಕೊರತೆ. ಧೃತರಾಷ್ಟ್ರನ ವಿಷಯದಲ್ಲಿ ದೂರವಾದ ಧರ್ಮರಾಯನ ಚಿಂತೆ ತಮ್ಮನಾದ ಅರ್ಜುನನ ವಿಚಾರದಲ್ಲಿ ಉಲ್ಬಣಿಸಿತು. ಆತನು ಶ್ರೀಕೃಷ್ಣನೊಡನೆ ದ್ವಾರಕೆ ಹೋಗಿ 7 ತಿಂಗಳಾದವು. ಆದರೂ ಹಿಂದಿರುಗಲಿಲ್ಲ. ನಾರದರು ಶ್ರೀಕೃಷ್ಣನ ಅಂತ್ಯಕಾಲ ಸನ್ನಿಹಿತವಾಗಿರುವುದಾಗಿ ಹೇಳಿ ಹೋಗಿದ್ದಾರೆ. ಧರ್ಮರಾಯನು ಈ ಚಿಂತೆಯಲ್ಲೇ ದಿನಗಳನ್ನು ನೂಕುತ್ತಿರಲು ಅನೇಕ ಅಪಶಕುನಗಳು, ಉತ್ಪಾತಗಳು ಆತನಿಗೆ ಕಾಣಿಸಿಕೊಂಡವು. ಆತನ ಎಡಗಣ್ಣು, ಎಡಭುಜಗಳು ಮತ್ತೆ ಮತ್ತೆ ಹಾರಿದವು. ನಾಯಿಯು ವಿಕಾರ ಧ್ವನಿಯಿಂದ ಕೂಗುತ್ತಾ ಎದುರಾಯಿತು. ಕಾಗೆ ಗೂಗೆಗಳು ಕರ್ಕಶವಾಗಿ ಕೂಗಿಕೊಂಡವು. ಆನೆ, ಕುದುರೆ ಮೊದಲಾದ ವಾಹನಗಳು ಕಣ್ಣೀರು ಎರೆದವು. ದಿಕ್ಕುಗಳೆಲ್ಲ ಹೊಗೆಯಿಂದ ತುಂಬಿದವು. ಧೂಳಿನಿಂದ ತುಂಬಿದ ಬಿರುಗಾಳಿ ಬೀಸಿತು. ಮೋಡಗಳಿಂದ ನೆತ್ತರ ಮಳೆ ಸುರಿಯಿತು. ಸೂರ್ಯನು ಕಾಂತಿಹೀನನಾದನು. ಅಗ್ನಿಹೋತ್ರದ ಬೆಂಕಿ ಆರಿತು. ದೇವತಾ ವಿಗ್ರಹಗಳೆಲ್ಲವೂ ಗಳಗಳ ಅತ್ತವು. ಇದನ್ನು ಕಂಡು ಧರ್ಮರಾಯನಿಗೆ ಹೆದರುವವರ ಮೇಲೆ ಕಪ್ಪೆ ಎಸೆದಂತಾಯಿತು. ಧರ್ಮರಾಯನು ಅಧೀರನಾಗಿ ಒಳಗೊಳಗೆ ನಡುಗುತ್ತಾ ಕುಳಿತಿರಲು ಅರ್ಜುನನು ಅಳುಮೊರೆಯಿಂದ ಹಿಂದಿರುಗಿದನು. ಅಣ್ಣನನ್ನು ಕಾಣುತ್ತಲೇ ಆತನು ಕಣ್ಣೀರುಗರೆಯುತ್ತಾ ಅಣ್ಣನಿಗೆ ನಮಸ್ಕರಿಸಿ ನಿಟ್ಟುಸಿರು ಬಿಡುತ್ತಾ ನೆಲದ ಮೇಲೆ ಕುಳಿತನು. ಅವನ ಅಳುಮೋರೆಯನ್ನು ಕಾಣುತ್ತಲೇ ಧರ್ಮರಾಯನ ಮನಸ್ಸು ತಳಮಳಗೊಂಡಿತು. ಆದರೂ ಏನಪ್ಪ, ದ್ವಾರಕೆಯಲ್ಲಿ ಎಲ್ಲರೂ ಕ್ಷೇಮವೇ ಎಂದು ಆತನು ಯಾಂತ್ರಿಕವಾಗಿ ತಮ್ಮನನ್ನು ಕೇಳಿದನು. ಹಾಗೆ ಕೇಳಿದ ತಡ ಅರ್ಜುನನ ದುಃಖದ ಕಟ್ಟೆ ಒಡೆದು ಹೋಯಿತು. ಆತನು ಗಟ್ಟಿಯಾಗಿ ಅತ್ತನು. ಸ್ವಲ್ಪ ಹೊತ್ತಿನ ಮೇಲೆ ಆತನು ಹಾಗೇ ಸಮಾಧಾನ ಮಾಡಿಕೊಂಡು ಅಣ್ಣನೊಡನೆ ಗದ್ಗದ ಸ್ವರದಿಂದ, ಅಣ್ಣ, ಜಗತ್ತಿಗೆ ಸ್ವಾಮಿಯಾದರೂ ನಮಗೆ ಬಂಧುವಿನಂತಿದ್ದ ಶ್ರೀಕೃಷ್ಣ ಪರಮಾತ್ಮ ಇನ್ನಿಲ್ಲ. ಆತನ ಪ್ರಾಣಗಳೊಡನೆ ನನ್ನ ತೇಜಸ್ಸು ಬತ್ತಿ ಹೋಯಿತು. ಜೀವನದ ಉದ್ದಕ್ಕೂ ಆತನೇ ನಮ್ಮ ರಕ್ಷಕನಾಗಿದ್ದ. ಅಣ್ಣ, ದ್ರೌಪದಿಯ ಸ್ವಯಂವರ ಕಾಲದಲ್ಲಿ ನನ್ನ ಮೇಲೆ ಬಂದು ಬಿದ್ದ ರಾಜರುಗಳನ್ನೆಲ್ಲ ದಿಗ್ಬಲಿ ಹಾಕಿದುದು ಯಾರ ಕೃಪೆಯಿಂದ? ಅಗ್ನಿಗೆ ಖಾಂಡವನನ್ನು ಆಹುತಿಯಾಗಿ ಕೊಟ್ಟಾಗ ನನ್ನನ್ನು ಎದುರಿಸಿದ ದೇವೇಂದ್ರನನ್ನು ಗೆದ್ದುದು ಯಾರ ಬಲದಿಂದ?
ರಾಜಸೂಯ ಯಾಗದಲ್ಲಿ ಜಗತ್ತಿನ ರಾಜರೆಲ್ಲರೂ ನಿನಗೆ ಮಣಿಯುವಂತೆ ಮಾಡಿದುದು ಯಾರ ಮಹಿಮೆಯಿಂದ? ಅಣ್ಣನಾದ ಭೀಮಸೇನನು ಜರಾಸಂಧನನ್ನು ಕೊಂದುದು ಯಾರ ಕರುಣೆಯಿಂದ? ದ್ರೌಪದಿಯ ಸೆಳೆಸೀರೆಗೆ ಸಿಕ್ಕಾಗ ಅವಳ ಮಾನವನ್ನು ಕಾಪಾಡಿದ ಮಹಾನುಭಾವನಾರು? ಕಿರಾತ ರೂಪಿನಿಂದ ಕಾಣಿಸಿಕೊಂಡ ಸಾಕ್ಷಾತ್ ಪರಮೇಶ್ವರನನ್ನೇ ನಾನು ಸಮಸಮವಾಗಿ ಯುದ್ಧ ಮಾಡಿ ಪಾಶುಪತಾಸ್ತ್ರವನ್ನು ಪಡೆದುದು ಯಾರ ದಯೆಯಿಂದ? ಇಂದ್ರನ ಅರ್ಧಾಸನವನ್ನು ಏರಿ ವೈಭವದಿಂದ ಮೆರೆಯುವಂತೆ ಮಾಡಿದ ಕೃಪಾಳು ಯಾರು? ಉತ್ತರ ಗೋಗ್ರಹಣದಲ್ಲಿ ನಾನೋರ್ವನೇ ಕುರುಸೇನೆಯನ್ನು ಗೆಲ್ಲುವ ಸಾಹಸವನ್ನು ನನಗೆ ಕೊಟ್ಟವರು ಯಾರು? ಕುರುಕ್ಷೇತ್ರದ ರಣರಂಗದಲ್ಲಿ ನನಗೆ ಸಾರಥಿಯಾಗಿ ಕುಳಿತ ನನ್ನಿಂದ ಎಲ್ಲರನ್ನೂ ಧ್ವಂಸ ಮಾಡಿಸಿದ ಆ ಮಹಾಪ್ರಭು ಯಾರು? ಆ ಶ್ರೀಕೃಷ್ಣ ಪರಮಾತ್ಮ ಇನ್ನು ಇಲ್ಲವಣ್ಣ. ಜಯದ್ರಥನನ್ನು ಸೂರ್ಯಾಸ್ತ್ರದೊಳಗೆ ಕೊಲ್ಲುವೆನೆಂಬ ನನ್ನ ಅಸಾಧ್ಯ ಪ್ರತಿಜ್ಞೆಯನ್ನು ಸಾಧ್ಯವಾಗುವಂತೆ ಮಾಡಿದ ಮಹಾಮಹಿಮ ನಮ್ಮನ್ನು ಅಗಲಿ ಹೋದ. ಅಣ್ಣ, ಸಾಕ್ಷಾತ್ ಲಕ್ಷ್ಮೀಪತಿಯಾದ ಆತನು ನನ್ನನ್ನು ಅತ್ಯಂತ ಪ್ರೀತಿಯಿಂದ ಅಯ್ಯ ಪಾರ್ಥ, ಹೇ ಅರ್ಜುನ, ಎಲೆ ಗೆಳೆಯ ಇತ್ಯಾದಿಯಾಗಿ ಮಾತನಾಡಿಸುವುದನ್ನು ನೆನೆಸಿಕೊಂಡರೆ ಸಂಕಟದಿಂದ ನನ್ನ ಹೊಟ್ಟೆ ಉರಿದು ಹೋಗುತ್ತದೆ. ತಿರುಗಾಟ, ಊಟ, ನಿದ್ರೆ, ಹಾಸ್ಯಗಳಲ್ಲಿ ಸದಾ ಜೊತೆಯಲ್ಲಿರುತ್ತಿದ್ದ ಆತನನ್ನು ಮೂಢನಾದ ನಾನು ಗೆಳೆಯನೆಂದೇ ಭಾವಿಸಿ ಅನೇಕ ವೇಳೆ ಹಾಸ್ಯ ಮಾಡುತ್ತಿದ್ದೆ. ಕೆಲವು ವೇಳೆ ಆಹಾಹಾ, ನೀನು ಬಹು ಸತ್ಯವಂತ, ಮೋಸವೆಂಬುದು ನಿನ್ನ ಹತ್ತಿರಕ್ಕೆ ಬರದು ಎಂದು ಹಂಗಿಸುತ್ತಿದ್ದೆ. ತಂದೆ ಮಗನ ತಪ್ಪನ್ನು ಕ್ಷಮಿಸುವಂತೆ ಆತನು ಎಲ್ಲವನ್ನೂ ಕ್ಷಮಿಸುತ್ತಿದ್ದ. ಅಣ್ಣ, ದೇವರ ದೇವನಾಗಿ, ನಮ್ಮ ಬಂಧುವಾಗಿ, ಮಿತ್ರನಾಗಿ ಇದ್ದ ವಾಸುದೇವನು ನಮ್ಮನ್ನು ಅಗಲಿ ಹೋದನು. ಅಣ್ಣ, ನಾನೇನು ಹೇಳಲಿ? ನನ್ನ ಬಿಲ್ಧನಿಗೆ ಬಾಗದ ಸೂರನಿರಲಿಲ್ಲ. ಕೃಷ್ಣನಿರುವವರೆಗೆ ಈಗ ಅದೇ ಬಿಲ್ಲು, ಅದೇ ಬಾಣಗಳು, ಅದೇ ರಥ, ಅದೇ ಕುದುರೆಗಳು ಇವೆ. ಆದರೇನು ಪ್ರಯೋಜನ? ಶ್ರೀಕೃಷ್ಣನ ರಾಣಿವಾಸದವರನ್ನು ಇಲ್ಲಿಗೆ ಕರೆತರಬೇಕೆಂದು ಹೊರಟ ನಾನು ದಾರಿಯಲ್ಲಿ ದನ ಕಾಯುವವರಿಗೆ ಸೋತು ಓಡಿ ಬಂದೆ. ದ್ವಾರಕೆಯಲ್ಲಿದ್ದ ಶೂರರೆಲ್ಲರೂ ಪರಸ್ಪರ ಹೊಡೆದಾಡಿ ಮಡಿದರು. ದ್ವಾರಕೆ ಈಗ ಸ್ಮಶಾನವಾಗಿದೆ ಎಂದು ಹೇಳಿದನು. ಶ್ರೀಕೃಷ್ಣನ ನಾಮಾಮೃತವನ್ನು ಮತ್ತೆ ಮತ್ತೆ ಸವಿದುದರಿಂದ ಅರ್ಜುನನ ಕಳವಳ ಕಡಿಮೆಯಾಯಿತು. ಶ್ರೀಕೃಷ್ಣನ ಬೋಧಿಸಿದ್ದ ಗೀತೆಯು ಆತನ ಜ್ಞಾಪಕಕ್ಕೆ ಬಂತು. ಆತನು ವೈರಾಗ್ಯಪರನಾದನು. ಶ್ರೀಕೃಷ್ಣನು ಪರಂಧಾಮಕ್ಕೆ ತೆರಳಿದ್ದನ್ನು, ಯಾದವರು ನಷ್ಟರಾದರನ್ನು ಕೇಳಿ ಧರ್ಮರಾಯನಿಗೂ ವೈರಾಗ್ಯ ಉದಿಸಿತು. ಶ್ರೀಕೃಷ್ಣನು ದಿವಂಗತನಾದ ದಿನವೇ ಕಲಿಯು ಭೂಲೋಕವನ್ನು ಹೊಕ್ಕಿರುವನೆಂಬುದು ಆತನಿಗೆ ಅರಿವಾಯಿತು. ಆದ್ದರಿಂದ ಆತನು ಹಸ್ತಿನಾವತಿಯಲ್ಲಿ ತನ್ನ ಮೊಮ್ಮಗನಾದ ಪರೀಕ್ಷಿತನಿಗೆ, ಮಧುರೆಯಲ್ಲಿ ಶ್ರೀಕೃಷ್ಣನ ಮೊಮ್ಮಗನಾದ ವಜ್ರನಿಗೂ ಪಟ್ಟವನ್ನು ಕಟ್ಟಿ ತಾನು ಸರ್ವಸಂಗ ಪರಿತ್ಯಾಗ ಮಾಡಿದವನಾದನು.
ನಾರುಮಡಿಯುಟ್ಟು ಮೌನವನ್ನು ತೊಟ್ಟು ಆಹಾರಗಳನ್ನು ಬಿಟ್ಟು ಮನಸ್ಸಿನಲ್ಲಿ ಈಶ್ವರನನ್ನು ಅನುಸಂಧಾನ ಮಾಡುತ್ತಾ ಆತನು ಒಂಟಿಯಾಗಿ ಉತ್ತರ ದಿಕ್ಕಿಗೆ ಪ್ರಯಾಣ ಮಾಡಿದನು. ಆತನ ತಮ್ಮಂದಿರು ಆತನನ್ನು ಅನುಸರಿಸಿದರು. ದ್ರೌಪದಿಯು ಶ್ರೀಕೃಷ್ಣನ ಪಾದಧ್ಯಾನದಲ್ಲಿ ತತ್ಪರಳಾಗಿ ಅವರನ್ನು ಅನುಸರಿಸಿದಳು. ಅತ್ತ ಪಾಂಡವರು ಮಹಾಪ್ರಸ್ಥಾನಕ್ಕೆ ಪ್ರಯಾಣ ಮಾಡಿದ ಮೇಲೆ ಇತ್ತ ಪರೀಕ್ಷಿತ ರಾಜನು ಧರ್ಮದಿಂದ ರಾಜ್ಯಭಾರ ಮಾಡುತ್ತಾ ತನ್ನ ಸೋದರ ಮಾವನಾದ ಉತ್ತರನ ಮಗಳು ಇರಾವತಿಯನ್ನು ಮದುವೆಯಾಗಿ ಆಕೆಯಲ್ಲಿ ಜನಮೇಜಯನೇ ಮೊದಲಾದ ನಾಲ್ವರು ಪುತ್ರರನ್ನು ಪಡೆದನು. ಕೃಪಾಚಾರ್ಯನು ಆತನ ಪುರೋಹಿತನಾಗಿದ್ದನು. ಆ ಪುರೋಹಿತನ ಸಹಾಯದಿಂದ ಪರೀಕ್ಷಿತ ರಾಜನು 3 ಅಶ್ವಮೇಧ ಯಾಗಗಳನ್ನು ಮಾಡಿದನು. ಈ ಯಾಗಗಳಲ್ಲಿ ಇಂದ್ರನೇ ಮೊದಲಾದ ದೇವತೆಗಳು ಪ್ರತ್ಯಕ್ಷರಾಗಿ ಬಂದು ಹವಿಷ್ಯನ್ನು ಸ್ವೀಕರಿಸಿದರು. ಇಂತಹ ಮಹಿಮೆಯುಳ್ಳ ಪರೀಕ್ಷಿತ ರಾಜನಿಗೆ ತನ್ನ ರಾಜ್ಯದಲ್ಲಿ ಕಲಿಯು ಪ್ರವೇಶಿಸುವನೆಂಬ ಸುದ್ದಿ ಬಂದಿತು. ಇದರಿಂದ ಕೋಪಗೊಂಡ ರಾಜನು ಅವನನ್ನು ಹೊಡೆದೋಡಿಸಬೇಕೆಂದು ಚತುರಂಗ ಸೇನೆಯೊಡನೆ ದಿಗ್ವಿಜಯ ಹೊರಟನು.
ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ತತ್ಸತ್. ಶ್ರೀರಾಮಕೃಷ್ಣಾರ್ಪಣಮಸ್ತು.